ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಹಾಟ್ ನ್ಯೂಸ್ ಅಂತಾನೆ ಹೇಳ್ಬೋದು, ವಿಶೇಷ ಮಾಹಿತಿ ಅಂತಾನೆ ಹೇಳ್ಬೋದು. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲೊಂದು ವಿಶೇಷ ಮಾಹಿತಿ ಅಂತ ಹೇಳೋಕೆ ಕಾರಣ, ಒಂದು ಹೆಣ್ಣಿನ ವಿರುದ್ಧವಾಗಿ ದೌರ್ಜನ್ಯಗಳನ್ನ ನಡೆದ್ರೆ ಅದನ್ನ ಹೋರಾಟದ ಮೂಲಕ ಬಹಿಷ್ಕರಿಸುವಂತಹ ಕೆಲಸವನ್ನ ನಿರಂತರವಾಗಿ ನಮ್ಮ ಪ್ರತ್ಯೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ಲಾಗ್ತಾ ಇದೆ. ಆದಾಗ್ಯೂ ಹಾಸನ ಜಿಲ್ಲೆಯಲ್ಲಿ ಒಂದು ಅಹಿತಕರ ಘಟನೆ ನಡೆದು ಹೋಗ್ಬಿಡುತ್ತೆ. ಅದರ ಜೊತೆ ಇರುವಂತಹ ಅಪರಾಧಿ ಸ್ಥಾನದಲ್ಲಿರುವವರು ಬಲು ದೊಡ್ಡ ರಾಜಕಾರಣಿಯ ಮೊಮ್ಮಗ ಅಂತ ಹೇಳ್ಬೋದು, ಮಗ ಅಂತ ಹೇಳ್ಬೋದು, ಅಥವಾ ಈ ಸಲದ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಅಂತಾನೂ ಕೂಡ ಹೇಳ್ಬೋದು. ಆದ್ರೆ ಯಾವುದೇ ಪುರಾವೆಗಳು ಪುರಾವೆಗಳು ಇದೆ, ಆದ್ರೆ ನಾವು ಅಪರಾಧ ಅಂತ ಹೇಳುವಷ್ಟು ಪುರಾವೆಗಳು ಇವಾಗ ಸದ್ಯಕ್ಕಂತೂ ಇಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ತರಂಗವನ್ನೇ ಸೃಷ್ಟಿ ಮಾಡಿದಂತಹ PENDRIVE ವಿಚಾರದಲ್ಲಿ ಹಲವಾರು ಏನು ಊಹಾಪೋಹಗಳು ಜನರೆಡೆಯಲ್ಲಿ ಹರಿದಾಡ್ತಾ ಇದೆ. ಮಾತ್ರವಲ್ಲ, ಹಾಸನ ಜಿಲ್ಲೆಯಲ್ಲಿ PENDRIVE ಗಳನ್ನ ಬೆಳ್ಳಂ ಬೆಳಗ್ಗೆ ಮನೆಯ ಮುಂದುಗಡೆ, ಅಂಗಡಿಗಳ ಮುಂದುಗಡೆ ಬಿಸಾಕೊಂಡು ಹೋಗ್ತಾ ಇದ್ದಾರೆ. ಇದು ರಾಜಕೀಯ ಷಡ್ಯಂತ್ರ ಅಂತಾನೂ ಹೇಳ್ಬೋದು. ಆದ್ರೆ ಇದರ ಹಿಂದೆ ದೊಡ್ಡ ಗೂಢಾಲೋಚನೆ ಇರ್ಬೋದು. ಏನೇ ಇರ್ಲಿ, ಆ ಒಂದು PENDRIVE ನಲ್ಲಿ ಸಾಧಾರಣವಾಗಿ ಓರ್ವ ಗಂಡು ಹೆಣ್ಣು ಅನುಮತಿಯಿಂದ ಮಾಡುವಂತಹ ಕೆಲವೊಂದು ರಾಸಲೀಲೆಗಳು ಅದನ್ನ ಪ್ರಶ್ನೆ ಮಾಡುವ ಹಾಗಿಲ್ಲ. ಯಾಕಂತಂದ್ರೆ ಓರ್ವ ತನ್ನ ಅನುಮತಿಯಿಂದ ಅಥವಾ ಅವಳ ಅನುಮತಿಯೊಂದಿಗೆ ಏನೇ ಮಾಡಿದ್ರು ಅವರ ಪರ್ಸನಲ್ ವಿಚಾರ. ಸೊ ಅದನ್ನ ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಆದ್ರೆ ಅದರಲ್ಲೂ ಸ್ವಲ್ಪ ಕಾಂಟ್ರವರ್ಸಿ ಅನಿಸಿಕೊಂಡಿದ್ದು ಬಹಳಷ್ಟು ಸರಿಸುಮಾರು ಎರಡು ಸಾವಿರದಷ್ಟು ವಿಡಿಯೋಗಳು, ಅದರಲ್ಲಿ ಕೆಲಸದವರು, ಅದರಲ್ಲಿ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಸಹಾಯಕ್ಕೋಸ್ಕರ ಬಂದವರು, ಮಹಿಳೆಯರು, ಐವತ್ತು ಐವತ್ತೈದು ವರ್ಷದ ಕೆಲಸದ ಮಹಿಳೆಯರು ಕೂಡ ಇದ್ದಾರೆ ಅನ್ನುವುದೇ ದೊಡ್ಡ ವಿವಾದವಾಗ್ತಾ ಇದೆ. ಯಾಕಂತಂದ್ರೆ ಅನುಮತಿಯೊಂದಿಗೂ ಅನುಮತಿ ಇಲ್ಲದೆಯೂ ಬಲ ಪ್ರಯೋಗಿಸಿಯೂ ಮಾಡುವಂತಹ ಎಲ್ಲಾ ಅನೈತಿಕ ಚಟುವಟಿಕೆಗಳನ್ನ ವಿಡಿಯೋ ಮುಖಾಂತರ ಸೆರೆ ಹಿಡಿಯುವಂತಹ ಹವ್ಯಾಸ ಈ ಒಬ್ಬ ಪ್ರಮುಖ ರಾಜಕಾರಣಿಗೆ ಇದೆ ಎನ್ನುವುದೇ ದೊಡ್ಡ ದುರಂತ. ಸೊ ಆದ್ರಿಂದಾಗಿ ಈ ಒಂದು ವಿಚಾರ ಕೇಸ್ ಆಗಿದೆ, ಕೇಸ್ ಫೈಲ್ ಆಗಿದೆ, ಕಾನೂನಾತ್ಮಕವಾಗಿ ವಿಚಾರಣೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಆದ್ರೆ ಇವತ್ತು ಪ್ರತ್ಯೇಕವಾಗಿ ಒಂದು ವಿಚಾರ, ಇಂತಹ ವಿಚಾರಗಳನ್ನ ನಾವು ಎಲ್ಲರೂ ಒಂದೇ ರೀತಿಯಲ್ಲಿ ಒಗ್ಗಟ್ಟಾಗಿ ಜಾತಿ ಮತ ಭೇದ ಭಾವ ಬಿಟ್ಟು ಒಗ್ಗಟ್ಟಾಗಿ ಎದುರಿಸಲೇಬೇಕು. ಯಾಕಂತಂದ್ರೆ ನಿರಂತರವಾಗಿ ಇದು ಒಂದು ಹೆಣ್ಣಿನ ವಿಚಾರ ಅಲ್ಲ, ಬರೋಬ್ಬರಿ ಸಾವಿರಕ್ಕಿಂತಲೂ ಹೆಚ್ಚು ಹೆಣ್ಣು ಮಕ್ಕಳ ವಿಚಾರವಾಗಿ ಈ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿರೋದು. ಸೊ ಆದ್ರಿಂದಾಗಿ ನೋಡೋಣ ಮುಂದಿನ ಕಾನೂನಿನ ನಡೆ ಏನು ಎನ್ನುವಂತ ಒಂದು ವಿಚಾರವನ್ನ ನೋಡ್ಕೊಂಡು ಆ ಒಂದು ವಿಚಾರವಾಗಿ ಮಾತಾಡೋಣ. ಆ ವಿಚಾರ ಅಲ್ಲ, ಇವಾಗ ರಾಕೇಶ್ ಶೆಟ್ಟಿ ಪವರ್ ಟಿವಿಯಲ್ಲಿ ಈ ಒಂದು ವಿಚಾರವಾಗಿ ದೊಡ್ಡ ಎಪಿಸೋಡ್ ಅನ್ನ ಮಾಡಿದ್ದಾರೆ. ಅದೇ ಅಲ್ಲಿ ಆಂಕರ್ಗಳು ಮೊದಲು ರಹಮಾನ್ ಹಾಸನ್ ಅವರಿದ್ರು, ಚಂದನ್ ಶರ್ಮಾ ಅವರಿದ್ರು, ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರಿದ್ರು. ಇಂತಹ ಒಂದು ಉತ್ತಮ ನಿರೂಪಕರಲ್ಲಿ ಪಳಗಿದಂತಹ ಕೆಲವೊಬ್ರು ಅಲ್ಲಿ ಪವರ್ ಟಿವಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಪವರ್ ಟಿವಿಯನ್ನು ಹಲವಾರು ಬಾರಿ ಬೆಂಬಲಿಸಿದವನು ನಾನು. ಆದ್ರೆ ಇವತ್ತು ಏನ್ ನಡೀತಾ ಇದೆ, ರಾಕೇಶ್ ಶೆಟ್ಟಿಯವರು ಪತ್ರಕರ್ತ ಅಂತ ಯಾರು ಹೇಳಿದ್ದು? ರಾಕೇಶ್ ಶೆಟ್ಟಿ ನಿರೂಪಕನ ವೇಷದಲ್ಲಿ ಬಂದು ನಿಂತು ಇವೆಲ್ಲವನ್ನ ಪ್ರಶ್ನೆ ಮಾಡೋಕೆ ರಾಕೇಶ್ ಶೆಟ್ಟಿಗೆ ಇರುವ ಅರ್ಹತೆ ಆದ್ರೆ ಏನು? ಮೊದಲು ತಾನಾದ್ರೂ ಸರಿಯಾಗಿರ್ಬೇಕು. ಹೆಣ್ಣು ಮಕ್ಕಳ ವಿಚಾರದಲ್ಲಿ ರಾಕೇಶ್ ಶೆಟ್ಟಿ ಎಷ್ಟು ಉತ್ತಮ ನೆನೆಸ್ಕೊಳ್ತಾನೆ? ರಾಕೇಶ್ ಶೆಟ್ಟಿಯ ಹಲವಾರು ವಿಡಿಯೋಗಳು ಈ ಮೊದಲು ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇತ್ತು. ಮಾತ್ರವಲ್ಲ, ಹೆಣ್ಣು ಮಕ್ಕಳಿಂದ ಗೂಸಾ ತಿಂದಂತಹ ವಿಡಿಯೋಗಳು ಈ ಹತ್ತಿರದ ದಿವಸಗಳಲ್ಲಿ ವಾಟ್ಸ್ಆಪ್ಗಳಲ್ಲಿ ಹರಿದಾಡ್ತಾ ಇತ್ತು. ಇಂತಹ ಒಂದು ಸನ್ನಿವೇಶಗಳಲ್ಲಿ ಇನ್ನೊಬ್ಬರನ್ನ ಅನ್ಯಥಾ ಅಪರಾಧ ಎಸಗುವ ಅಪರಾಧಿ ಅನ್ನೋದಕ್ಕಿಂತ ಮೊದಲು ಆಲೋಚನೆ ಮಾಡ್ಬೇಕು. ಇನ್ನೊಂದು ವಿಚಾರ, ಆ ಒಂದು ಆರೋಪದಲ್ಲಿ ಕೋರ್ಟ್ನಿಂದ ಸ್ಟೇ ಬಂದಿದೆ. ತಮ್ಮ ಕುಟುಂಬದ ವಿಚಾರ ಅಥವಾ ತನ್ನ ಹೆಸರನ್ನ ಯಾವುದೇ ಮಾಧ್ಯಮಗಳು ಬಳಸುವಂತಿಲ್ಲ ಅನ್ನುವಂತ ಒಂದು ವಿಚಾರ ಕೋರ್ಟ್ನಿಂದ ಸ್ಟೇ ಆರ್ಡರ್ ಅನ್ನ ಮೊದಲೇ ತಂದ್ಬಿಟ್ಟಿದ್ದಾರೆ. ಆದ್ರೆ ಪವರ್ ಟಿವಿಯಲ್ಲಿ ತಾನೊಬ್ಬ ದೊಡ್ಡ ಸತ್ಯಶೋಧಕ ಅನ್ನುವಂತಹ ಒಂದು ವಿಚಾರವನ್ನ ಬಹಿರಂಗಪಡಿಸುವ ಉದ್ದೇಶದಿಂದ ಕುಟುಂಬದ ಜಾಲಾಡಿಬಿಟ್ಟಿದ್ದಾರೆ. ತಪ್ಪು ನಡೆದಿದೆಯೋ ನಡೆದಿಲ್ವೋ ಅನ್ನುವುದನ್ನ ಕಂಡು ಹಿಡಿಯುವುದಕ್ಕೂ ಮೊದಲು, ಆ ಒಂದು ಅನ್ವೇಷಣೆಯನ್ನ ನಡೆಸುವುದಕ್ಕೂ ಮೊದಲು ಆ ಒಂದು ವಿಡಿಯೋವನ್ನ ಪ್ಲೇ ಮಾಡ್ತೀನಿ ನೋಡಿ.
ಸತ್ಯವಂತರು, ನ್ಯಾಯವಂತರು, ನಿಷ್ಠಾವಂತರು, ಹೋರಾಟಗಾರರು, ಬಲಿಷ್ಠರು, ಕರೆಕ್ಟ್. ಅಷ್ಟು ಮಾತ್ರ ಅಲ್ಲ, ಧನವಂತರು, ಇನ್ಫ್ಲೂಯೆನ್ಸ್ ಪೀಪಲ್. ಏನು ಬೇಕಾದರೂ ಅವ್ರು ಯಾರಿಗೆ ಬೇಕಾದರೂ ಬರಿಬೋದು, ಯಾವಾಗ ಬೇಕಾದರೂ ಬರಿಬೋದು, ಯಾರನ್ನು ಬೇಕಾದರೂ ಕರ್ಸ್ಕೊಳ್ಳುವಷ್ಟು ಆ ಗತ್ತು, ಆ ಏನು ಹೇಳ್ತೀರಿ, ಗೌಡ್ರ ಗತ್ತು, ತಾಕತ್ತು, ಅದು ಗೌಡ್ರ ಹುಟ್ಟಿನಿಂದ ಬಂದಿರೋದಲ್ಲ. ಅದು ಹಾಸನದ ಜನತೆಯ ಭಿಕ್ಷೆ ದೇವೇಗೌಡರ ಫ್ಯಾಮಿಲಿಗೆ. ಅದು ದೇವೇಗೌಡರು ಇವತ್ತು ಹೋರಾಟದಿಂದ ಬರಲಿ, ಯಾವುದೇ ವಿಷಯದಿಂದ ಬರಲಿ, ಇವತ್ತು ದೇವೇಗೌಡರು ದೇವೇಗೌಡರ ಕುಟುಂಬ ಇರುವುದು ಹಾಸನದ ಜನದ ಒಂದೊಂದು ಮತ ಭಿಕ್ಷೆ. ಇವತ್ತು ಅನ್ಯಾಯ ಆಗಿರೋದು ಆ ಭಿಕ್ಷೆ ಯಾರು ಹಾಕಿದ್ದಾರೆ ನೋಡಿ, ಇವರಿಗೆ ಭಿಕ್ಷೆ ಹಾಕಿದವನ ಮನೆಗೆ ವಿಷ ಹಾಕಿದ್ದಾರೆ.
Not one family, not one family. ಅಂಥವನನ್ನು ಗೊತ್ತಿದ್ರೂ ಎಲೆಕ್ಷನ್ಗೆ ನಿಲ್ಲಿಸಲಿಕ್ಕೆ ಹೋಗುವ ಬಂಡ ಧೈರ್ಯ ಗೌಡ್ರ ಫ್ಯಾಮಿಲಿಗಿದೆ. ಏನಾಗುತ್ತೆ? ಯಾರ್ದು ಹೋಗುತ್ತೆ? ಮಾನ ಪ್ರಾಣ ಹೋದ್ರೆ ಇನ್ನೊಬ್ಬನ ಮನೆದ್ದು. ನನ್ನ ಮನೆಗೆ ಎಂ ಪಿ ಬರಬೇಕು, ನಮ್ಮ ಮನೆಯಲ್ಲಿ ಎಮ್ ಎಲ್ ಸಿಗಳು ಹುಟ್ಟಬೇಕು, ನಮ್ಮ ಮನೆಯಲ್ಲಿ ಎಂ ಪಿಗಳು ಹುಟ್ಟಬೇಕು, ನಮ್ಮ ಮನೆಯಲ್ಲಿ ಚೀಫ್ ಮಿನಿಸ್ಟರ್ಗಳು ಹುಟ್ಟಬೇಕು, ನಮ್ಮ ಮನೆಗಳಲ್ಲಿ ಮಿನಿಸ್ಟರ್ ಪ್ರೊಡಕ್ಷನ್ ಆಗಬೇಕು. ಕರೆಕ್ಟಾ? ಗೌಡ್ರ ಮನೆಯ ಏನು ಹೇಳ್ತಾರಲ್ಲ, ಆ ಗಂಡಸ್ತನಕ್ಕೆ ಆ ವ್ಯಾಲ್ಯೂ ಇದೆ. ಅವರ ಮನೆಯಲ್ಲಿ ಹುಟ್ಟಿದ ಎಲ್ಲ ಮಕ್ಕಳು, ರಾಜಕಾರಣಿಗಳ ಮನೆಯಲ್ಲಿ ಹುಟ್ಟಿದ ಎಲ್ಲ ಮಕ್ಕಳುಗಳು ಏನಾಗುದು ಹೇಳಿ? ಆ ಗಂಡಸ್ತನಕ್ಕಿರುವ ಪವರ್ ಏನು ಹೇಳಿ? ನೆಕ್ಸ್ಟ್ ಹುಟ್ಟಿದವನು ಮಿನಿಸ್ಟರ್ ಆಗಬೇಕು, ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು, ರಾಜ್ಯಸಭಾ ಮೆಂಬರ್ ಆಗಬೇಕು. ಮತ ಹಾಕ್ತಾನಲ್ಲ ಅವನು ಭಿಕ್ಷುಕನಾಗಿಯೇ ಇರಬೇಕು. ಜಾತಿಯ ನೆನಪುಗಳಾಗುವುದು ಯಾವಾಗ ಹೇಳಿ?
ಓಟ್ ಬಂದಾಗ.
ಓಟು ಬಂದಾಗ. ಕರೆಕ್ಟಾ? ಎಲ್ಲಿ ಹೋದ್ರು ನಮ್ಮ ಗೌಡ್ರು? ಇವರಿಗೆ ಈಗ ಗೊತ್ತಾಗಿರೋದಲ್ಲ, ಈ ನ್ಯೂಸ್ ಇವತ್ತು ಹೊರಗಡೆ ಬಂದಿರೋದಲ್ಲ, ಇವತ್ತು ಪವರ್ ಟಿವಿ ಧೈರ್ಯ ಮಾಡಿರೋದಷ್ಟೇ. This is not a news, this is not a story. ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ ಅಷ್ಟೇ.
ಇದು ರಾಕೇಶ್ ಶೆಟ್ಟಿಯ ಪವರ್ ಟಿವಿ ಮಾಡಿದಂತಹ ಸತ್ಯಶೋಧನೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇದನ್ನ ಸರಿಯೋ ಅಂತ ಕೇಳಿದ್ರೆ ಸರಿಯೇ ಹೇಳ್ಬೇಕು. ಆದ್ರೆ ಒಂದು ಮೂರು ವರ್ಷಗಳ ಮೊದಲು ಪವರ್ ಟಿವಿ ಬಂದಾಗಿತ್ತು. ಯಾಕೆ ಬಂದಾಗಿತ್ತು ಗೊತ್ತಾ? ಸನ್ಮಾನ್ಯ ಏನು ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪ ಅವರ ಮಗ, ಇಂದಿನ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ಕುರಿತಾದಂತಹ ದೊಡ್ಡ ಹಗರಣ. ಅಂದ್ರೆ this is impossible ಅನ್ನುವಂತಹ ಮಾಧ್ಯಮದವರು ಯಾವ ರೀತಿಯಲ್ಲೂ ಪ್ರಕರಣವನ್ನ ಈ ರೀತಿಯಾಗಿ ಬಳಸ್ಕೋಬಹುದಾ, ಒಂದು ಪ್ರಕರಣವನ್ನ ಭೇದಿಸಬಹುದಾ ಅಂತ ಜನರು ತಲೆ ಮೇಲೆ ಕೈ ಹೊತ್ತುಕೊಂಡು ನಿಂತಹ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಗೌಜಿಯಾಗಿತ್ತು. ದೊಡ್ಡ ಮಟ್ಟ ಅಂದ್ರೆ ಸೋಷಿಯಲ್ ಮೀಡಿಯಾವೇ ಕಂಪನವಾಗಿತ್ತು ಆ ಒಂದು ಟೈಮಲ್ಲಿ. ಅದನ್ನ ಸಕ್ಸಸ್ ಆಗಿ ಮುಂದೆ ತಗೊಂಡು ಹೋಗಿದ್ರೆ ಪವರ್ ಟಿವಿ ಇವತ್ತು ಯಾವುದೋ ಲೆವೆಲ್ ಅಲ್ಲಿ ಕಾರ್ಯನಿರ್ವಹಣೆ ಕಾರ್ಯಾಚರಣೆ ನಡೆಸಬೇಕಾಗಿತ್ತು. ಆದ್ರೆ ಏನಾಯ್ತು, ಎರಡು ದಿವಸಗಳ ನಿರಂತರ ಪ್ರಕ ಏನು ಪ್ರಚಾರದ ನಂತರ ಗೊತ್ತಿರ್ಲಿಲ್ಲ ಜನಸಾಮಾನ್ಯರಿಗೆ ಈ ಭೂಪ ಮಾಡ್ತಾ ಇರೋದು ಯಡಿಯೂರಪ್ಪ ಅವರಿಂದ, ವಿಜಯೇಂದ್ರ ಅವರಿಂದ ಕಾಸು ಕಿತ್ಕೊಳ್ಳುವಂತಹ ಕೆಲಸ ಮಾಡೋಕ್ಕೋಸ್ಕರ ಇಂತಹ ಹರಾಮ್ಕೋರ್ ಕೆಲಸ ಮಾಡ್ತಾ ಇದ್ದಾನಂತ ಯಾರಿಗೂ ಗೊತ್ತಾಗೇ ಇರ್ಲಿಲ್ಲ. ಸೊ ಅದರಿಂದಾಗಿ ನನ್ನಂತಹ ಅಥವಾ ನಮ್ಮಂತಹ ಮುಗ್ಧ ಜನರು ಇದನ್ನು ವಿಶ್ವಸಿಸಿಕೊಂಡು ವಿಶ್ವಸಿಕೊಂಡು ಆ ಒಂದು ಪವರ್ ಟಿವಿಗೆ ಬೆಂಬಲವನ್ನು ಕೊಟ್ಟರು, ಸಾಕಷ್ಟು ಶೇರ್ ಮಾಡಿದ್ರು, ಹೈಪ್ ಬರುವಂತೆ ನೋಡ್ಕೊಂಡ್ರು. ಆದ್ರೆ ಎರಡು ದಿವಸಗಳ ನಂತರ ಪವರ್ ಟಿವಿ ಏನು ಬಂದಾಯ್ತು. ಬಂದಾಗಕ್ಕೆ ಯಡಿಯೂರಪ್ಪ ಅವರೇ ಕಾರಣ ಅಂತರೂ ತಪ್ಪಲಾಗಲಾಗದು, ತಪ್ಪಾಗಲ್ಲ. ಯಾಕಂತಂದ್ರೆ ಅಧಿಕಾರದಲ್ಲಿದ್ದಂತಹ ಒಂದು ಪಕ್ಷದ ವಿರುದ್ಧವಾಗಿ ಅಷ್ಟೊಂದು ದೊಡ್ಡ ಮಟ್ಟದ ಆರೋಪ ಮಾಡುವುದು ಅಷ್ಟು ಸರಿಯಲ್ಲ ಅಂತ ಮಾಧ್ಯಮದವರಿಗೂ ಗೊತ್ತು. ಯಾಕಂತಂದ್ರೆ ಆ ಪಕ್ಷಕ್ಕೂ ಬ್ರೇಕ್ ಆಗುತ್ತೆ, ಆ ಒಂದು ಸರ್ಕಾರನು ಉರುಳುವಂತಹ ಸಂದರ್ಭ ಬರುತ್ತೆ. ಮಾತ್ರವಲ್ಲ, ಸರ್ಕಾರಕ್ಕೆ ಯಾವಾಗ ಬೇಕಾದ್ರೂ ಇಂತಹ ಒಂದು ಟಿವಿ ಚಾನೆಲ್ ಸಂಪ್ರೇಷಣೆಯನ್ನೇ ಬಂದ್ ಮಾಡೋಕ್ಕೂ ಅಧಿಕಾರನೂ ಇರುತ್ತೆ. ಸೊ ಅಂತಹ ಅಧಿಕಾರವನ್ನ ಉಪಯೋಗಿಸ್ಕೊಂಡ್ರು, ಪವರ್ ಟಿವಿ ಬಂದಾಯ್ತು. ನಂತರ ನಿರೂಪಕರೆಲ್ಲರೂ ಒಬ್ಬೊಬ್ಬರಾಗಿ ಲೈವ್ ಬಂದು ಗೋಳಾಡ್ಕೊಂಡ್ರು. ಚಂದನ್ ಶರ್ಮಾ ಮತ್ತು ರಾಕೇಶ್ ಶೆಟ್ಟಿ ಅವರು ಮಿಸ್ಸಿಂಗ್ ಆಗಿದ್ರು ಆ ಒಂದು ಟೈಮಲ್ಲಿ. ಹಲವಾರು ವಿಚಾರಗಳು ನಡೀತು. ಆ ಒಂದು ಟೈಮ್ ನಂತರ ರೆಹಮಾನ್ ಹಾಸನ್ ಅವರು ಮತ್ತು ಸುಬ್ರಹ್ಮಣ್ಯ ಎಸ್ ಹಣ್ಣಿಗೆ ಅವರು ಪವರ್ ಟಿವಿಯಿಂದ ಹೊರ ಬಂದಿದ್ರು. ಚಂದನ್ ಶರ್ಮಾ ಅವರು ಅಲ್ಲೇ ಇದ್ರು. ಏನು ನಿರಂತರವಾಗಿ ಸೌಜನ್ಯ ಹೋರಾಟದ ಆ ಒಂದು ವಿಚಾರವಾಗಿ ಹಲವಾರು ವಿಚಾರಗಳು ಹೊರ ಬರ್ತಾ ಇರುವಾಗಲೇ ಚಂದನ್ ಶರ್ಮಾ ಅವರು ಹೊರ ಬಂದಿದ್ರು. ಉತ್ತಮ ಬೆಳವಣಿಗೆಗಳು ಅಲ್ಲಿ ನಡೆದಿದ್ರು. ಇವತ್ತು ನಿರೂಪಕನ ವೇಷದಲ್ಲಿ ಚಂದನ್ ಶರ್ಮಾ, ರಾಕೇಶ್ ಶೆಟ್ಟಿ ಅವರು ಬಂದು ಹೇಳ್ತಾ ಇರೋದೇನು, ಇವೆಲ್ಲವೂ ಮಾಧ್ಯಮ ಧರ್ಮವ ಅಂತ ಕೇಳಿದ್ರೆ ಅದೇ ಸರಿ ಮಾಧ್ಯಮ ಧರ್ಮ. ಆದ್ರೆ ಹೇಳ್ಬೇಕಾದಂತಹ ವ್ಯಕ್ತಿ ಸ್ವಲ್ಪನಾದ್ರೂ ಅಳುಕು ಅಂಜಿಕೆ ಅಂತ ಇರ್ಬೇಕು. ಸೌಜನ್ಯ ವಿಚಾರದಲ್ಲಿ ಎಪಿಸೋಡ್ಗಳನ್ನ ನಿರಂತರವಾಗಿ ಐದು ಎಪಿಸೋಡ್ಗಳನ್ನ ಮಾಡಿ ದಾರಿ ತಪ್ಪಿಸಲು ಯತ್ನಿಸಿದಂತಹ ವ್ಯಕ್ತಿಯಿಂದ ಇಂತಹ ಒಂದು ನಿರೂಪಣೆ ಸಾಧ್ಯ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.